ನಮಸ್ಕಾರ ವೀಕ್ಷಕರೇ, ಇವತ್ತು ನಾವು ನಮ್ಮ ಮನೆಯಲ್ಲಿ ಪಕ್ಕದಲ್ಲಿರುವಂಥ ಫಿಶ್ ಮಾರ್ಕೆಟಿಗೆ ಬಂದಿದ್ವಿ. ಅದರಲ್ಲಿ ಕೆಲವೊಂದು ಫಿಶನ್ನು ನಾನಿಲ್ಲಿ ವಿಡಿಯೋ ಮಾಡಿ ನಿಮ್ಗೆ ತೋರಿಸ್ತಾ ಇದ್ದೆ ನೋಡಿ, ಯಾವ್ಯಾವ ಫಿಶ್ ಇದೆ ಅಂತೇಳಿ. ನಾವು ಈ ಫಿಶಲ್ಲಿ ಸಿಗಡಿ ಮತ್ತು ಬಂಗಡೆಯನ್ನು ತೊಗೊಬಂದಿದ್ವಿ. ಅಂಜಲ್ ಫಿಶ್ ಸ್ವಲ್ಪ ಫ್ರೆಶ್ ಇಲ್ಲ ಅಂತೇಳಿ ತೊಗೊಬಂದಿಲ್ಲ. ಅಂಜಲ್ಲು ಇದೆ, ಆ ಕಡೆ ತೊರಕೆ ಮೀನು ಇದೆ, ಇಲ್ಲಿ ಕೆಳಗಡೆ ಬೂತಾಯಿ ಇದೆ. ಇದರಲ್ಲಿ ನಾವು ಒಂದು ಅರ್ಧ ಕೆ ಜಿ ಆಗೋಷ್ಟು ಸಿಗಡಿ ತೊಗೊಂಡಿದ್ವಿ, ಹಾಗೆ ಅರ್ಧ ಕೆ ಜಿ ಆಗೋಷ್ಟು ಬಂಗಡೆ ಫಿಶನ್ನು ತೊಗೊಬಂದಿದ್ವಿ. ಬಂಗಡೆ ಫಿಶ್ ಸಾರನ್ನು ಹೇಗೆ ಮಾಡೋದಂತ ನೋಡೋಣ. ತುಂಬ ಸಿಂಪಲ್ಲಾಗಿ ಈಸಿಯಾಗಿರುತ್ತೆ, ಟೇಸ್ಟು ಸಖತ್ತಾಗಿ ಬರುತ್ತೆ. ಈ ಥರ ಒಮ್ಮೆ ಮಾಡ್ಕೊಳ್ಳಿ. ಬಂಗಡೆ ಫಿಶನ್ನು ನಾನು ಕ್ಲೀನ್ ಮಾಡಿ ವಾಶ್ ಮಾಡಿ ಉಪ್ಪು ಮತ್ತು ಅರಿಶಿಣದ ಪುಡಿ ಹಾಕಿ ಇಟ್ಕೊಂಡಿದ್ದೆ. ಈಗ ಒಂದು ಸಣ್ಣ ಬೌಲ್ ಆಗುವಷ್ಟು ತೆಂಗಿನಕಾಯಿ ತುರಿಯನ್ನು ತಗೊಂಡಿದ್ದೆ ನಾನು. ಒಂದು 8-10 ಬ್ಯಾಡಗಿ ಮೆಣಸಿನ್ಕಾಯಿ ಹಾಕ್ಕೊಳ್ಳೋಣ. ಇವೆಲ್ಲ ಐಟಮನ್ನು ನಾನು ಹುರಿದಿಟ್ಕೊಂಡಿದ್ದೆ, ಎಣ್ಣೆ ಹಾಕದೆ ಹಾಗೆ ಹುರಿದಿಟ್ಕೊಂಡಿರುವಂಥ ಮಸಾಲೆ ಐಟಮ್ ಇದು. ಒಂದು ಸ್ಪೂನು ಕಾಳು ಮೆಣಸು ಹಾಕಿದ್ದೆ, ಒಂದು ಕಾಲು ಚಮಚ ಆಗೋಷ್ಟು ಜೀರಿಗೆಯನ್ನು ಹಾಕ್ಕೊಳ್ಳೋಣ. ಒಂದು ಸ್ಪೂನು ಕೊತ್ತಂಬರಿ ಕಾಳು, ಒಂದು 8-10 ಮೆಂತ್ಯ ಕಾಳನ್ನು ಹಾಕಿದ್ದೆ, ಒಂದು ಅರ್ಧ ಸ್ಪೂನ್ ಆಗೋಷ್ಟು ಅರಿಶಿಣದ ಪುಡಿ, ಒಂದು ದೊಡ್ಡ ನಿಂಬೆ ಹುಳಿ ಗಾತ್ರದ ಹುಣಸೆ ಹುಳಿಯನ್ನು ಹಾಕಿದ್ದೆ ನಾನಿಲ್ಲಿ. ಅರ್ಧ ಈರುಳ್ಳಿಯನ್ನು ಕಟ್ ಮಾಡಿಬಿಟ್ಟು ಹಾಕ್ಕೊಂಡಿದ್ದೆ. ಹಾಗೆ ಒಂದು 4-5 ಎಸಳು ಬೆಳ್ಳುಳ್ಳಿ, ಒಂದು ಚಿಟಿಕೆ ಆಗುವಷ್ಟು ಓಮ್ ಕಾಳನ್ನು ಕೂಡ ಹಾಕಿದ್ದೆ. ಇದಕ್ಕೆ ಸ್ವಲ್ಪ ನೀರು ಹಾಕಿಬಿಟ್ಟು ನೈಸಾಗಿ ರುಬ್ಕೊಂಡು ಇಟ್ಕೊಂಡಿದ್ದೆ ನೋಡಿ. ಈಗ ಪಾತ್ರೆಗೆ ಶಿಫ್ಟ್ ಮಾಡ್ಕೊಳ್ಳೋಣ. ಪಾತ್ರೆಗೆ ನಾನು ಒಂದು ಟೊಮೆಟೊನ ಚಿಕ್ಕದಾಗಿ ಹಚ್ಚಿಬಿಟ್ಟು ಹಾಕ್ಕೊಂಡಿದ್ದೆ. ಅದೇ ಪಾತ್ರೆಗೆ ಈಗ ರುಬ್ಬಿದ ಮಸಾಲೆಯನ್ನು ಹಾಕ್ಕೊಳ್ಳೋಣ. ಈಗ ನೀರನ್ನು ಸ್ವಲ್ಪ ಆ್ಯಡ್ ಮಾಡ್ತಾಯಿದ್ದೆ ನಾನು. ನೀರನ್ನು ನೋಡ್ಕೊಂಡು ಹಾಕ್ಕೊಳ್ಳೋಣ. ತುಂಬ ತೆಳ್ಳಗಾದರೆ ಚೆನ್ನಾಗಿ ಅನಿಸಲ್ಲ ಫಿಶ್ ಸಾರು, ಯಾವಾಗಲೂ ಸ್ವಲ್ಪ ದಪ್ಪನೇ ಇರಬೇಕನ್ಸುತ್ತೆ. ಹಾಗಾಗಿ ನಾನಿಲ್ಲಿ ಸ್ವಲ್ಪ ದಪ್ಪನೇ ಇದೆ. ಫಸ್ಟಿಗೆ ಈ ಮಸಾಲೆಯನ್ನು ನಾನು ಈಗ ಚೆನ್ನಾಗಿ ಕುದಿಸ್ಕೊಳ್ಬೇಕು. ಚೆನ್ನಾಗಿ ಒಂದು ಕುದಿ ಬಂದ ಮೇಲೇ ಉಪ್ಪು ಮತ್ತು ಅರಿಶಿಣದ ಪುಡಿ ಹಾಕಿಟ್ಟಂಥ ಫಿಶನ್ನು ಹಾಕ್ಕೊಳ್ಳೋಣ. ನೋಡಿ, ಈಗ ಚೆನ್ನಾಗಿ ಕುದೀತಾ ಇದೆ. ತುಂಬ ಸಿಂಪಲ್ ಇದು. ಮಸಾಲೆ ಐಟಮನ್ನು ನಾವು ಹುರಿದಿಟ್ಕೊಳ್ತೀವಿ ಫಸ್ಟಿಗೆ, ಇಲ್ಲಾಂದರೆ ನೀವು ಆವಾಗವಾಗಲೇ ಹುರಿದು ಮಾಡ್ಕೊಳ್ಬೋದು. ಎಣ್ಣೆಯನ್ನು ಹಾಕಲಿಲ್ಲ, ಹಾಗೆ ಡ್ರೈ ಆಗಿ ನಾವು ಮಸಾಲೆ ಐಟಮನ್ನು ಹುರಿದಿಟ್ಕೊಂಡಿದ್ದೆ. ಈಗ ರುಬ್ಬಿದ ಮಸಾಲೆನೂ ಚೆನ್ನಾಗಿ ಕುದ್ದಿದೆ. ಈಗ ಫಿಶನ್ನು ಹಾಕ್ಕೊಳ್ತಾ ಇದ್ದೆ ನೋಡಿ. ಮಸಾಲೆ ಐಟಮನ್ನು ನಾವು ಹುರಿದಿಟ್ಕೊಂಡ್ರೆ ಕೆಲಸ ಈಸಿ ಆಗುತ್ತೆ, ಪಟ ಪಟ ಅಂತ ಮಾಡ್ಕೊಳ್ಬೋದು. ನೋಡಿ, ಫಿಶ್ ಹಾಕಿದ ಮೇಲೆ ನಾವಿಲ್ಲಿ ಸೌಟನ್ನು ಹಾಕಲ್ಲ, ಈ ಥರ ಹಿಡಿದು ತಿರುಗಾಡಿಸ್ಬೋದು ಅಥವಾ ಬಟ್ಟೆಯನ್ನು ಹಿಡಿದು ಎರಡು ಕಡೆ ತಿರುಗಾಡಿಸ್ಕೊಳ್ಬೋದು. ದೊಡ್ಡ ಪಾತ್ರೆ ಆದರೆ ನೀವು ಬಟ್ಟೆಯಲ್ಲಿ ಹಿಡ್ಕೊಂಡು ತಿರ್ಸ್ಕೊಳ್ಬೇಕು, ಇಲ್ಲಾಂದರೆ ಇದಾಗತ್ತೆ. ಸ್ವಲ್ಪ ರುಚಿಗೆ ತಕ್ಕಷ್ಟು ಉಪ್ಪನ್ನು ಹಾಕ್ಕೊಳ್ಳೋಣ. ಫಿಶ್ಶಿಗೂ ಕೂಡ ಉಪ್ಪು ಹಾಕಿದ್ದೀವಿ, ನೋಡಿಕೊಂಡು ಹಾಕ್ಕೊಳ್ಬೇಕು.
ಈಗ ಒಂದೆರಡು ಹಸಿಮೆಣಸಿನ್ಕಾಯಿ, ಒಂದು ಅರ್ಧ ಇಂಚ್ ಆಗುವಷ್ಟು ಶುಂಠಿಯನ್ನು ಚಿಕ್ಕದಾಗಿ ಕಟ್ ಮಾಡಿ ಇಟ್ಕೊಂಡಿದ್ದೆ, ಅದನ್ನು ಕೂಡ ಸೇರಿಸ್ಕೊಳ್ತಾ ಇದ್ದೆ. ಶುಂಠಿ ಮತ್ತು ಹಸಿಮೆಣಸಿನ್ಕಾಯಿ ಬಂಗಡೆ ಮೀನಿಗೆ ಹಾಕೋದ್ರಿಂದ ತುಂಬ ಟೇಸ್ಟು ಸಖತ್ತಾಗಿ ಬರುತ್ತೆ. ಈಗ ಫಿಶ್ ಸಾರು ಚೆನ್ನಾಗಿ ಕುದ್ದಿದೆ, ನೋಡಿದ್ರಲ್ಲ ವೀಕ್ಷಕರೇ, ಫಿಶ್ ಸಾರು ಕುದ್ದು ರೆಡಿಯಾಗಿದೆ ಈಗ ಆಲ್ಮೋಸ್ಟು. ಚೆನ್ನಾಗಿ ಒಂದೆರಡು ಕುದಿ ಇದನ್ನು ಕುದಿಸ್ಕೊಂಡ್ರೆ ಫಿಶ್ಶು ಚೆನ್ನಾಗಿ ಬೇಯುತ್ತೆ, ಫಿಶ್ ಸಾರು ರೆಡಿಯಾಗುತ್ತೆ. ಒಮ್ಮೆ ನೀವು ಇದನ್ನು ಟ್ರೈ ಮಾಡಿ ಕಮೆಂಟ್ ಬಾಕ್ಸಲ್ಲಿ ಬರ್ತಿಸಿ. ತುಂಬ ಈಸಿಯಾಗಿರುವಂಥ ಬಂಗಡೆ ಮೀನಿನ ಫಿಶ್ಶು ರೆಡಿಯಾಗಿದೆ ವೀಕ್ಷಕರೇ. ಈಗ ನಾನು ಸ್ಟವನ್ನು ಆಫ್ ಮಾಡಿದ್ದೆ. ಈಗ ಇದೇ ಥರ ನನ್ನ ಹೊಸ ಹೊಸ ರೆಸಿಪಿಗಾಗಿ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಬೆಲ್ ಬಟನನ್ನು ಕ್ಲಿಕ್ ಮಾಡಿ, ನಾ ಮಾಡುವ ರೆಸಿಪಿಯನ್ನು ಲೈಕ್ ಮಾಡಿ, ಶೇರ್ ಮಾಡಿ.